ಏನೇ ಬರಲಿ.
Welcome back to my new vlog. Actually ಇವಾಗ ಟೈಮ್ ಬಂದುಬಿಟ್ಟು 6:30 ಆಗೈತಿ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ನನ್ನ ಮಗಳಿಗೆ ಸ್ವಲ್ಪ ಭಾಳ ಹುಷಾರಿಲ್ಲ, ಸ್ವಲ್ಪ ಅಲ್ಲ ಜಾಸ್ತಿನೇ ಹುಷಾರಿಲ್ಲ. ವೆದರ್ ಕೂಡ ಅಷ್ಟೇ ಇವಾಗ ಖರಾಬ್ ಆಗೈತಿ. ನನಗೂ ಸಹ ಕೆಮ್ಮು ಬರತ್ಬಿಟ್ಟೈತಿ. ನನ್ನ ಮಗನಿಗೂ ಕೆಮ್ಮು, ನನಗೂ ಕೆಮ್ಮು, ನನ್ನ ಮಗಳಿಗೂ ಜ್ವರ. ಅದಕ್ಕಾಗಿ ಏನು ನಂಗೆ ವಿಡಿಯೋ ಮಾಡೋಕ್ಕಂತೂ ನಂಗೆ ಮೊದಲೇ ಸ್ವಲ್ಪ ಕಾಲು ನೋವಾಗೈತೆ ಅಂತ ಹೇಳಿದ್ನಲ್ಲ, ಅದಕ್ಕಾಗಿ ಇವಾಗ ಕಾಲು ನೋವು ಪರವಾಗಿಲ್ಲ, ಬಟ್ ಕೆಮ್ಮು ಸ್ಟಾರ್ಟ್ ಆಗೈತಿ ನನಗೂ. ಆದರೆ ನಾವು ತಡ್ಕೊತೀವಿ, ಬಟ್ ಮಕ್ಕಳು ಆಗ್ಬಿಟ್ರೆ ಯಪ್ಪ, ನನ್ನ ಮಗಳು ನನ್ನ ಕೈ ಬಿಡ್ತಾನೆ ಇಲ್ಲ. ಆಕಿ ಮಾರ್ನಿಂಗಿಂದ ಎದ್ದಾಗಿಂದನೂ ಒಂಥರ ಸೈಲೆಂಟಾಗಿದ್ಲು. ಯಾಕೆ ಸೈಲೆಂಟ್ ಆಗದಾಳಕಿ ಅಂತ ಅಂದ್ಕೊಂಡು ನಾವು ಮಾಡತ್ತಿದ್ರೆ ನೋಡ್ಬಿಟ್ರೆ ಮೈಯೆಲ್ಲ ಫುಲ್ ಬೆಂಕಿ ಆದಂಗೆ ಆಗ್ಬಿಟ್ಟೈತಿ. ಜ್ವರ ಅಂದರೆ ಜ್ವರ, ಒಟ್ಟು ಲವಲವಿಕೆಯಿಂದ ಆಟನ ಆಡತ್ತಿಲ್ಲ ಆಕಿ. ಒಂಥರ ಸಪ್ಪ ಕುತ್ಕೊಂಡ್ಬಿಡೋದು ಹಿಂಗೆ ಮಾಡತ್ತಾಳೆ. ಮತ್ತು ಏನು ಮಾಡೋಕ್ಕಾಗ್ತೈತಿ? ಸೊ ಏನೂ ಮಾಡೋಕ್ಕಾಗಂಗಿಲ್ಲ. ಔಷಧ ಎಲ್ಲ ಹಾಕಿದ್ದೀನಿ ಫ್ರೆಂಡ್ಸ್, ಸಿರಪ್ ಎಲ್ಲ ಹಾಕೀನಿ. ಇವಾಗ ಆರಾಮ ಅನಿಸುತ್ತೆ ಗೊತ್ತಿಲ್ಲ. ನಮ್ಮ ಮನೆಯವರು ಧರ್ಮಸ್ಥಳಕ್ಕೆ ಹೋಗಿದ್ರು, ಅದ್ರ ಪ್ರಸಾದ ತೊಗೊಂಡು ಬಂದಿದ್ರು, ಅದನ್ನು ಹಾಕಿ ಕೊಟ್ಟೇನಿ. ಸೊ ತಿನ್ಕೊಂತ ಆರಾಮಾಗಿ ಕುಂತಾಳಕಿ, ತೋರಿಸ್ತೀನಿ ನಿಮ್ಗೆ. ಮತ್ತು ಇವಾಗ 2 ಸಾರಿ ಆರ್ಡರ್ ಬಂದಿತ್ತು, ಸೊ ಅದನ್ನು ಪ್ಯಾಕಿಂಗ್ ಮಾಡೋಣ ಅಂತಂದು ಇವಾಗ ಪ್ಯಾಕಿಂಗ್ ಮಾಡಾಕತ್ತೀನಿ. ನನಗೆ ಗೊತ್ತಿರೋರೇ ಇಬ್ಬರು ಸಿಸ್ಟರ್, ಯೂಟ್ಯೂಬಿಂದನೇ ಅವರು. ಒಬ್ಬರಂತೂ ನಂಗೆ ಫುಲ್ಲು ಕ್ಲೋಸ್, ಅವರು ಆರ್ಡರ್ ಮಾಡ್ಕೊಂಡಿದ್ದಾರೆ. ಇನ್ನೊಬ್ಬರು ಬಂದುಬಿಟ್ಟು ಯೂಟ್ಯೂಬ್ ಕಸ್ಟಮರ್, ಅವರು ಆರ್ಡರ್ ಮಾಡ್ಕೊಂಡಾರ. ಸೊ ಇವಾಗ ಅವ್ರ ಸ್ಯಾರೀಸ್ನ ಪ್ಯಾಕಿಂಗ್ ಮಾಡಬೇಕು. ಸೊ ಪ್ಯಾಕಿಂಗ್ ಮಾಡಿ ಆದರೆ ಇವತ್ತೇ ಕಳಿಸ್ಕೊಟ್ಬಿಡ್ತೀನಿ, ಇಲ್ಲಾಂದರೆ ನಾಳೆ ಮಾರ್ನಿಂಗ್ ಡಿಸ್ಪ್ಯಾಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಸಿಗ್ತೀನಿ ಪ್ಯಾಕಿಂಗ್ ಮಾಡಿ. ನನ್ನ ಮಗಳು ನೋಡ್ರಿ ಹೆಂಗೆ ಕುಂತಾಳಂತಂದು, ಪಾಪ ಆಕಿನ ಮುಖ ನೋಡೋಕ್ಕಾಗತ್ತಿಲ್ಲ ನಂಗೆ. ಲಿಟ್ರಲಿ ಈ ವಿಡಿಯೋ ಮಾಡುವಾಗ ಅಥವಾ ಆಕಿ ಯಾವಾಗಾದ್ರೂ ಹಂಗೆ ಕುಂತಾಗ ಹೊಟ್ಯಾಗಿನ ಕರಳೆಲ್ಲ ಕಿವುಚೋ ಥರ ಆಗತ್ತಿತ್ತು. ಅಷ್ಟು ಒಂಥರ ಬೇಜಾರಾಗತ್ತಿತ್ತು ನಂಗೆ. ಫುಲ್ಲು ಒಂಥರ ಸೈಲೆಂಟ್ ಆಗಿಬಿಟ್ಟಿದ್ಲು. ಆಕಿನ ಸ್ವಲ್ಪ ಊಟ ಅಂತೂ ಮಾಡೋಕೆ ರೆಡಿ ಇಲ್ಲ ಆಕಿ, ಸ್ವಲ್ಪನೂ ಊಟ ಮಾಡತ್ತಿಲ್ಲ. ಹುಷಾರಿಲ್ಲ ಅಂದ್ರೆ ಹೆಂಗೆ ಆಗ್ತೈತಲ್ಲ ಪಾಪ ಆಕಿ, ನಮಗೆ ತಡ್ಕೊಳಕ್ಕಾಗಂಗಿಲ್ಲ, ಇನ್ನು ಮಕ್ಕಳು ಹೆಂಗೆ ತಡ್ಕೊತಾವು. ಅದಕ್ಕೆ ನಾನು ಸ್ವಲ್ಪ ಒಂದೆರಡು ಸ್ಯಾರಿ ಇತ್ತಲ್ಲ ಅವನ್ನೆಲ್ಲ ಪ್ಯಾಕಿಂಗ್ ಮಾಡಿ ಕಳಿಸ್ಬೇಕು ಅಂತಂದು ಪ್ಯಾಕಿಂಗ್ ಮಾಡತ್ತಿದ್ದೆ. ಆ್ಯಕ್ಚುಲಿ ನಾನು ಮಾರ್ನಿಂಗ್ ಡಿಸ್ಪ್ಯಾಚ್ ಮಾಡ್ಬೇಕು ಅಂದ್ಕೊಂಡೆ, ಬಟ್ ನಮ್ಮ ಮನೆಯವ್ರು ಹೆಂಗೂ ಹೊರ್ಗೆ ಹೋಗತ್ತಿದ್ರಲ್ಲ, ಸೊ ಮತ್ತು ಮಾರ್ನಿಂಗ್ ಆಗಂಗಿಲ್ಲ, ಇವಾಗಲೇ ಹೋಗಿ ಕೊರಿಯರ್ ಮಾಡಿ ಬಂದುಬಿಡ್ರಿ ಅಂತ ಹೇಳಿದೆ. ಆಯಿತು ಅಂತಂದು ಅವರು ಕೊರಿಯರ್ನ ಮಾಡಿದರು, ಮಾಡಿ ಬಂದರು. ನಾನು ಫಸ್ಟ್ ಅದನ್ನು ಫಸ್ಟ್ ಪ್ಯಾಕ್ ಮಾಡಿಬಿಡೋಣ ಅಂತ 2 ಸಾರಿ ಆರ್ಡ್ರ್ ಬಂದಿತ್ತು. ಟೋಟಲ್ 3 ಸಾರಿ ಆರ್ಡ್ರ್ ಬಂದಿತ್ತು. ಒಂದು ನನ್ನ ಕಡೆ ಇರಲಿಲ್ಲ, ನಾನು ಬೇರೆಯವರನ್ನು ಹೋಲ್ಸೇಲವ್ರ ಕಡೆಯಿಂದ ಕಳಿಸ್ಕೊಟ್ಟೆ. ಇನ್ನೆರಡು ಸಾರಿ ನನ್ನ ಕಡೆ ಇದ್ದಿದ್ದನ್ನೇ ನನ್ನ ಆರ್ಡರ್ ಬಂದಿತ್ತು, ಅದನ್ನು ಕೂಡ ಪ್ಯಾಕಿಂಗ್ ಎಲ್ಲ ಮಾಡಿದೆ ಫುಲ್ಲು. ನನ್ನ ಮಗಳು ನೋಡಿರಿ ಹೆಂಗೆ ಕುಂತಾಳ ಪಾಪ, ಆಕಿಗೆ ಫುಲ್ಲು ಒಂಥರ ಹುಷಾರಿಲ್ಲಲ್ಲ, ಏನು ಹಠನೂ ಮಾಡತ್ತಿಲ್ಲ ಆಕಿ ಪಾಪ. ಸೈಲೆಂಟಾಗಿ ಕುಂತ್ಬಿಡ್ತಾಳೆ, ಇಲ್ಲಾಂದ್ರೆ ಸುಮ್ಮನೆ ಮಕ್ಕೊಂಬಿಡ್ತಾಳೆ.
ಬರೀ ಮಲ್ಕೊಳ್ಳೋದು ಮಲ್ಕೊಳ್ಳೋದು ಮಾಡಿಬಿಟ್ಟಾಳೆ ಆಕಿ. ಅಷ್ಟು ಒಂಥರ ಆರಾಮಿಲ್ಲ ಅಂದ್ರೆ ಹೆಂಗೆ ಆಗ್ತೈತಲ್ಲ, ಹಂಗೆ ಆಗತ್ತಿತ್ತು. ನನಗೂ ಕೂಡ ಅಷ್ಟೇ ಒಂಥರ ತಲೆನೋವು, ಸುಸ್ತು ಅನಿಸೋದು, ಒಂಥರ ಎಲ್ಲಿ ಜ್ವರ ಬರ್ತಾವೇನೋ ನನ್ಗೆ ಅನ್ನೋ ರೀತಿ ಫೀಲ್ ಆಗತ್ತಿತ್ತು ನನ್ಗೆ. ನನಗೂ ಒಂಥರ ಏನೋ ಫುಲ್ ಸುಸ್ತು ಸುಸ್ತು ಅನ್ಸಾತಿತ್ತು. ಗೊತ್ತಿಲ್ಲ, ನನಗೂ ಜ್ವರ ಬರಬಹುದು ಅಂತ ಅನ್ಸಾತೈತಿ. ಇದು ವಾಯ್ಸ್ ಓವರ್ ಕೊಡುವಾಗೂ ಸಹ ನನಗೆ ಸರಿ ಇರಲಿಲ್ಲ. ಒಂಥರ ತಲೆ ಎಲ್ಲ ಫುಲ್ಲು ವಜ್ಜಾಗಿ ತಲೆ ನೋವ್ಸಕ್ಕೆ ಸ್ಟಾರ್ಟ್ ಆಗಿತ್ತು ಮತ್ತು ಮೈಕೈ ಎಲ್ಲ ಪೇನ್ ಆಗತ್ತಿತ್ತು. ಎಲ್ಲೋ ನನಗೇನೋ ಜ್ವರ ಬರ್ಬೋದೇನೋ ಅಂತ ಅನಿಸೋ ರೀತಿ ಆಗತ್ತಿತ್ತು. ಮತ್ತು ಎರಡು ಸಾರಿನೂ ಪ್ಯಾಕ್ ಮಾಡಿದ್ದೆ, ಪ್ಯಾಕ್ ಮಾಡಿಟ್ಟೆ. ಫ್ರೆಂಡ್ಸ್, ಯಾಕೆ ಹಿಂಗೆ ಅನ್ಸಾತೈತೋ ಗೊತ್ತಲ್ಲ ಇತ್ತೀಚೆಗೆ ನಾನು ಯಾಕಾದರೂ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ನೋ ಅಂದ್ರೆ ರೀಸೆಲ್ಲಿಂಗ್ ಮಾಡೋದೇ ಚೆನ್ನಾಗಿತ್ತು, ಅದ್ರೊಳಗೆ ಅರ್ನ್ ಮಾಡ್ತಿದ್ದೆ, ಇದನ್ನೇನಪ್ಪ ಮಾಡ ಅಂತ ಅನ್ಸಾತಿತ್ತು. ಹಂಗೆ ಅನ್ಸುತ್ತಲ್ಲ, ಮತ್ತೇನು ಮಾಡೋಕ್ಕಾಗಂಗಿಲ್ಲ. ಅದೆಲ್ಲ ಪ್ಯಾಕಿಂಗ್ ಮಾಡಿ ಆದಮೇಲೆ ನನ್ನ ಮಗನಿಗೆ ಸ್ಪೀಚನ್ನು ಮಾಡ್ಸಾತಿದ್ದೆ. ಅವನು ಸ್ಪೀಚ್ ಕೊಟ್ಟಿದ್ರು ಸ್ಕೂಲ್ನಾಗ ಆಗಸ್ಟ್ 15ಗೆ. ಅದಕ್ಕೆ ಸ್ಪೀಚನ್ನೆಲ್ಲ ಹೇಳ್ಸಾತಿದ್ದೆ. ಬಟ್ ಇಲ್ಲಿ ಕರೆಕ್ಟಾಗಿ ಹೇಳಾಕತ್ತಾನ, ಬಟ್ ಅಲ್ಲಿ ಹೋಗಿ ಏನು ಹೇಳ್ತಾನೋ ಏನೋ ಗೊತ್ತಿಲ್ಲ. ಒಂದೊಂದು ಸಲ ಇಲ್ಲಿ ಹೇಳಂದ್ರೂ ಹೇಳಕ್ಕೆ ಒಲ್ಲೆ ಅಂತಾನೆ ಅವನು.
ಪ್ಯಾಕಿಂಗ್ ಎಲ್ಲ ಮಾಡಿದ್ದೆ ಫ್ರೆಂಡ್ಸ್. ಇವಾಗ ನನ್ನ ಮಗಗೆ ಸ್ಪೀಚ್ ಹೇಳ್ಸಾತಿದ್ದೆ ಎಷ್ಟೊತ್ತನ. ಹೇಳ್ತಾನೆ ನೋಡ್ರಿ ಇವಾಗ. ಹೇಳ ಪಾಪಜಿ ಸ್ಪೀಚ್. ಯಾಕೆ ನಾಚ್ಕೊಳತ್ತೇನ? ಹಾಂ, ಅವ ನಾಚ್ಕೊಳತಾನ. ಇಲ್ಲಾಂದ್ರೆ ನನ್ನ ಮುಂದೆ ಈಗ ಎಷ್ಟು ಚಂದ ಹೇಳಿದ ಸ್ಪೀಚ್. ಈಗ ಹೇಳಂದ್ರೆ ಹೆಂಗೆ ಮಾಡತ್ತಾನ ನೋಡ್ರಿ. ಹೇಳ ಅಪ್ಪ, ನಾಳೆ ನಿಂಗೆ ಸ್ಕೂಲ್ನಾಗ ಪ್ರೈಸ್ ಕೊಡ್ತಾರ, ಪ್ರೈಸ್ ಬೇಕು ಬೇಡ? ಏ ಹುಚ್ಚ ಹುಚ್ಚ ಹುಚ್ಚ, ಪ್ರೈಸ್ ಬೇಕು ಬೇಡ ಸ್ಕೂಲ್ನಾಗ ನಿಂಗೆ?
ಇಲ್ಲ, ಬೇಕು.
ಬೇಕು ಹೌದಿಲ್ಲ ಮತ್ತೆ?
ಬೇಡ.
ಇಷ್ಟಕ್ಕೊಂದು ಚಾಕ್ಲೇಟ್ ಕೊಡ್ತಾರ ಮಿಸ್. ಹೇಳ ಅಪ್ಪ, ಇಷ್ಟು ಹೇಳ್ತಿಲ್ಪ ನೀನು. ನಿಂಗೆ ಏನು ಬೇಕು ಹೇಳ, ಅದ ಕೊಡಿಸ್ತೀನಿ. ನಿಂಗೆ ಏನು ಬೇಕು? ಹಾಂ, ಗಾಡಿ ಬೇಕಾ? ಗಾಡಿ ರಿಮೋಟ್ ಕಂಟ್ರೋಲಿಂದ ಕಾರ ಬೇಕು ಹೌದಿಲ್ಲ? ಬೇಡ? ಅಯ್ಯೋ, ಬ್ಯಾಡ ಅಂತೀವಿ. ನಾ ಬ್ಯಾರೆ ಒಂದು ಹುಡುಗ ಅದಾನ, ಅವ್ನು ಕೊಟ್ಬಿಡ್ತೀನಿ ತೋರಿ, ಅನ್ನಕ್ಕೆ ಬೇಡ. ಹೇಳ, ಸ್ಪೀಚ್ ಹೇಳ, ಲಘು ಹೇಳ. ಇಲ್ಲಿ ಹಿಂಗೆ ಮಾಡತ್ತೀನಿ, ನಾಳೆ ಅಲ್ಲಿ ಹೇಳ್ತೀವಲ್ಲ ನೀನು.
ಇಲ್ಲಿ ನೋಡ್ರಿ, ಸ್ಕೂಲಿಗೆ ಹೋಗಕ್ಕೆ ಇವರು ರೆಡಿ ಆಗ್ಯಾರ ಬೆಳಗ್ಗೆ. ಏನಪ್ಪ, ಇವ್ರನ್ನ ರೆಡಿ ಮಾಡೋಷ್ಟ್ರಾಗ ಸಾಕಾಗಿ ಹೋಗ್ಬಿಡ್ತು, ತಲೆ ಕೆಟ್ಟಂಗೆ ಆಗ್ಬಿಡ್ತು. ನನ್ನ ಮಗಗೆ ನಾನು ಮೀಸಿ ಹಾಕ್ತೀನಿ, ಬಾ ಬಾ ಬಾ, ಮೀಸಿನ ಬರಿತೀನಿ ಪೆನ್ ಇದ್ರಲ್ಲಿಂತ ಕಾಜಲ್ಲಿಂತ ಅಂದ್ರೆ ಏನು ಮಾಡಿದರೂ ಮೀಸಿ ತೀಡಿಸ್ಕೊಲಿಲ್ಲ ಅವನು. ಒಲ್ಲ ಅಂದ್ರೆ ಒಲ್ಲ ಅಂತ ಅಳಾತ್ತ. ಹೋಗ್ಲಿ ಬಿಡ್ರಿ, ಮತ್ತು ಏನಪ್ಪ ಅಂತಂದು ಬಿಟ್ಟು ಇಷ್ಟೇ ಸಿಂಪಲಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ರೆಡಿ ಮಾಡಿ ಕಳಿಸಿದ್ವಿ. ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಮತ್ತು ನನ್ನ ಮಕ್ಕಳ ಸ್ಕೂಲ್ನಾಗೆಲ್ಲ ನೋಡಿ ಎಷ್ಟು ಚಂದ ಚಂದ ಪುಟಾಣಿಗಳು ಕ್ಯೂಟ್ ಕ್ಯೂಟಾಗಿ ರೆಡಿಯಾಗಿ ಬಂದಿದ್ದರು. ಎಲ್ಲ ಚಲೋ ಅನ್ಸತೈತೆ ನೋಡಕ್ಕೆ, ಎಷ್ಟು ಚಂದ ರೆಡಿ ಆಗ್ಯಾರ ನೋಡಲ್ಲ ಅಂತಂದು. ಒಬ್ಬೊಬ್ಬರು ಒಬ್ಬೊಬ್ರಕಿನ್ನ ಚಂದ ಚಂದ ರೆಡಿ ಆಗಿಬಿಟ್ಟಿದ್ರು. ಮತ್ತು ಸ್ಕೂಲ್ನಾಗ ಅವ್ರಿಗೆ ಸ್ಪೀಚ್ ಹೇಳಿಸಿದ್ವಿ, ಹೇಳಿದ ಮತ್ತು ಪ್ರೈಸ್ ಕೂಡ ಕೊಟ್ಟರು. ಒಂದು ಪೆನ್ಸಿಲ್ ಮತ್ತು ರಬ್ಬರ್, ಎರೇಸರ್, ಶಾರ್ಪ್ನರ್ ಕೊಟ್ಟಿದ್ರು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲ ಇಲ್ಲಿಗೆ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿಗೆ ಟೇಕ್ ಕೇರ್, ಬಾಯ್ ಬಾಯ್.